ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಚೀಕು ಎದ್ದೇಳಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸೊ ಪೂಜೆಗೆ ನೈವೇದ್ಯಕ್ಕೆ ಏನೇನು ಇಡಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ನನಗೆ ಸ್ಯಾರೀಸ್ ಹಾಕೊಳ್ಳೋದಂದರೆ ತುಂಬಾ ಇಷ್ಟ, ಬಟ್ ಡೈಲಿ ಅಂತೂ ಹಾಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಯಾವ್ದಾದ್ರು ಹಬ್ಬಗಳಲ್ಲಿ ಇಲ್ಲ ದೇವಸ್ಥಾನಕ್ಕೆ ಹೋಗುವಾಗ ಫಂಕ್ಷನ್ಗಳಿಗೆ ಆಲ್ಮೋಸ್ಟ್ ನಾನು ಸ್ಯಾರಿನೇ ಪ್ರಿಫರ್ ಮಾಡ್ತೀನಿ. ಇವಾಗಂತೂ ಮಾರ್ಕೆಟಲ್ಲಿ ಎಂಥ ವಿಚಿತ್ರ ವಿಚಿತ್ರ ಸ್ಯಾರಿಗಳೆಲ್ಲ ಬಂದ್ಬಿಟ್ಟಿದೆ, ಅದು ಹೆಸರೇ ಗೊತ್ತಿರಲ್ಲ. ಆಮೇಲೆ ಏನಂತ ಹೇಳಿದ್ರೆ ಒಬ್ಬರೇ ಉಡ್ಕೊಳ್ಳೋಕ್ಕೆ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ನೆರಿಗೆ ಒಬ್ರು ಇಟ್ಕೊಳ್ಳೇಬೇಕಾಗುತ್ತೆ, ಪಿನ್ ಮಾಡೋಕ್ಕೆ ಒಬ್ಬರು ಬೇಕೇ ಬೇಕು. ಸೊ ನಾನು ಹಂಗೆ ಸಂಜೆ ಹೆಲ್ಪ್ ತೊಗೊಂಡು ಹಂಗೆ ಸ್ಯಾರಿ ಕೂಡ ಉಟ್ಕೊಂಡೆ. ಈ ಸ್ಯಾರಿನ ನಾನು ಆ್ಯಕ್ಚುಲಿ ಹೈದ್ರಾಬಾದ್ಗೆ ಹೋಗಿದ್ನಲ್ಲ, ಆವಾಗ ಒಂದು ಸ್ಯಾರಿ ತೊಗೊಳಕ್ಕೆ ಹೋಗ್ಬಿಟ್ಟು ಒಂದು ಐದಾರು ಸ್ಯಾರಿ ತೊಗೊಂಬಂದಿದ್ದೀನಿ. ಈ ವರ್ಷದಲ್ಲಿ ಎಲ್ಲ ಹಬ್ಬಕ್ಕೂ ಉಡ್ಕೊಳ್ಳೋ ಸ್ಯಾರಿ ತಂದುಬಿಟ್ಟಿದ್ದೀನಿ. ಸೊ ಇದು ಒಂಥರ ಸಿಂಪಲಾಗಿ ಚೆನ್ನಾಗಿದೆ. ಈ ಕಲರ್ ಕೂಡ ನನ್ನ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಏನೋ ಅಸ್ಸಾಂ ಸಿಲ್ಕ್ ಅಂತ ಹೇಳಿದ್ರು, ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಜಸ್ಟ್ ನಾನೊಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಿದೆ ಅಷ್ಟೇ. ಸೊ ಸೀರೆ ಉಟ್ಕೊಂಡು ರೆಡಿಯಾಗಿ ಇವಾಗ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ, ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಅಷ್ಟೊಂದು ಚೆನ್ನಾಗಿ ಹಾಕೋಕ್ಕೆ ಬರಲ್ಲ, ಬಟ್ ಏನೋ ನನಗೆ ಬಂದಂಗೆ ಹಾಕ್ತಾಯಿದ್ದೀನಿ. ಹಬ್ಬದ ದಿನ ಸ್ವಲ್ಪ ಬೆಳಗ್ಗೆ ಬೇಗನೆ ಪೂಜೆ ಆದರೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಹಂಗಾಗಿ ಸ್ವಲ್ಪ ಬೇಗ ಇದೆಲ್ಲ ಮಾಡ್ಕೊತಾ ಇದ್ದೀನಿ. ಅದು ಅಲ್ಲದೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಬೇಕಿತ್ತಲ್ಲ, ಸೊ ಹಂಗಾಗಿ ಬೆಳಗ್ಗೆನೇ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಅದೆಲ್ಲ ಬೇಯಿಸ್ಕೊಂಡಿದ್ದೆ. ಮತ್ತು ಪೊಂಗಲ್ ಕೂಡ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಬಿಸಿ ಬಿಸಿ ಫ್ರೆಶ್ಶಾಗಿ ತುಪ್ಪ ಕೂಡ ಕಾಯಿಸ್ಕೊಂಡಿದ್ದೆ. ಸೊ ಅದೇ ತುಪ್ಪನ ಬಳಸ್ಕೊಂಡು ಇವತ್ತು ಸ್ವೀಟ್ ಪೊಂಗಲ್ ಕೂಡ ಮಾಡಿದ್ದೀನಿ ನೈವೇದ್ಯಕ್ಕೆ. ಪೊಂಗಲ್ಲು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಲು ಮತ್ತು ಫ್ರೆಶ್ ತೆಂಗಿನ ತುರಿ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ತುಪ್ಪ ಬೇರೆ ಹೊಸ್ದಾಗಿ ಕಾಯಿಸಿದ್ನಲ್ಲ, ಸೊ ಆ ತುಪ್ಪ ಹಾಕಿದ ಫ್ರ್ಯಾಗ್ರೆನ್ಸ್ಗೆ ಫುಲ್ಲು ಮನೆಯೆಲ್ಲ ಗಮ್ ಅಂತ ಇತ್ತು.
ಸೊ ಫುಲ್ ಎಲ್ಲ ಇವಾಗ ಆಲ್ ಸೆಟ್ ಅನ್ನೋ ಥರ ರೆಡಿಯಾಗಿದೆ, ಪೂಜೆ ಮಾಡೋದೊಂದೇ ಬಾಕಿ. ಸೊ ಬನ್ನಿ ಪೂಜೆ ಮಾಡೋಣ. ಸಿಂಪಲ್ ಆಗಿ ಮಾಡ್ತೀವಿ. ಸೊ ಎಲ್ಲ ರೆಡಿ ಮಾಡಿದ್ದೀನಿ, ಜಸ್ಟ್ ದೀಪ ಹಚ್ಚಿ ಪೂಜೆ ಮಾಡೋದಷ್ಟೆ.
ಹಬ್ಬ ಈ ಮಕ್ಕಳಿರೋ ಮನೆಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ನಾವು ಕೆಲಸ ಮಾಡ್ತಾಯಿದ್ರೆ ಎತ್ಕೋ ಎತ್ಕೋ ಅಂತ ತಲೆ ತಿಂತಾ ಇದ್ದೇನೆ. ನನಗೆ ಬೇರೆ ಪೂಜೆ ಬೇಗ ಮಾಡಿ ಮುಗಿಸ್ಬೇಕು ಅನ್ನೋದೊಂದಿದೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಎಳ್ಳು ಬೆಲ್ಲನ ಮನೆಯವರೆಲ್ಲ ಹಂಚ್ಕೊಂಡು ತಿಂದ್ವಿ. ಈ ಸಲ ಎಳ್ಳು ಬೆಲ್ಲನ ನಾನು ಮನೆಯಲ್ಲೇ ಮಾಡಿದ್ದೆ. ಪ್ರತಿ ಸಲ ಹೊರಗಡೆಯಿಂದ ತರ್ತಿದ್ದೆ, ಬಟ್ ಏನೋ ಒಂಥರ ಸಮಾಧಾನನೇ ಆಗ್ತಿರ್ಲಿಲ್ಲ. ಅದ್ರಲ್ಲಿ ಹುಡ್ಕಿದ್ರೂ ಒಂದೇ ಒಂದು ಕೊಬ್ಬರಿ ಪೀಸು ಸಿಗ್ತಾ ಇರಲಿಲ್ಲ. ಸುಮ್ಮನೆ ತುಂಬಾ ದುಡ್ಡು ತೊಗೊತಾರಪ್ಪ, ಏಯ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ತೊಗೊತಾರೆ ಟೂ ಹಂಡ್ರೆಡ್ ಗ್ರಾಮ್ಸ್ಗೆ. ಬಟ್ ಅದು ತಿಂದಿದ್ದು ಸ್ಯಾಟಿಸ್ಫ್ಯಾಕ್ಷನೇ ಇರಲ್ಲ. ಸರಿ ಅಂತ ಹೇಳ್ಬಿಟ್ಟು ಒಂದು ಕೊಬ್ಬರಿ ಮತ್ತು ಒಂದು ಬೆಲ್ಲ ಹೆಚ್ಚಿಬಿಟ್ಟು ಮನೆಗಾಗೋಷ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಸೊ ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಆರಾಮಾಗಿ ಒಂದು ಹದಿನೈದು ದಿನ ಇಪ್ಪತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಸೊ ಕಷ್ಟ ಏನಿಲ್ಲ, ನೆಕ್ಸ್ಟ್ ಟೈಮಿಂದ ಮನೇಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇವಾಗೆಲ್ಲ ಮುಗಿಸಿ ಇವಾಗ ಬ್ರೇಕ್ಫಾಸ್ಟ್ಗೆ ಪೊಂಗಲ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಗಮ್ಮಂತ ಇದೆ ಪೊಂಗಲ್ಲು, ಬನ್ನಿ ತಿನ್ಬಿಡೋಣ. ಸೊ ನಿಮ್ಮ ಮನೇಲಿ ಏನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ. ಅಳ್ಬಾರ್ದು, ಏ ಸ್ಕೈ ಹೋಗೋ, ನಿಮ್ಗೆ ತಿನ್ಸಲ್ಲ, ಅಳ್ಬಾರ್ದು, ಇಲ್ಲ. ಹ್ಮ್ <laughs> ಚೆನ್ನಾಗಿದ್ಯಾ?
ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕೆ ಆಗಲಿಲ್ಲ. ಸೊ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಲೇಟ್ ಆಯಿತು. ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಈವ್ನಿಂಗ್ ಅಷ್ಟರಲ್ಲಿ ಫುಲ್ಲು ಜಾಸ್ತಿ ಹುಷಾರಿಲ್ದಂಗೆ ಆಗೋಯ್ತು. ನೆನ್ನೆ ಹುಷಾರಿರಲಿಲ್ಲ ನಮಗೆ, ಸ್ವಲ್ಪ ತುಂಬ ಡಸ್ಟ್ ಇನ್ಫೆಕ್ಷನ್ನು, ಕೋಲ್ಡು, ಹೆಡ್ಡೇಕು ಎಲ್ಲ ಬಂದ್ಬಿಡ್ತು. ಸರಿ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ನನ್ನ ಈ ಹಬ್ಬದ ದಿನ ನಂದು ಈ ಥರ ಇತ್ತು. ಸೊ ನಿಮ್ಮ ಮನೇಲಿ ಯಾವ ಥರ ಹಬ್ಬ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. Thank.